ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪ ಅಂತಂದರೆ, ಈಗಾಗಲೇ ನೀವು ತಮ್ಮಲ್ಲಿ ನೋಡ್ಕೊಂಬಂದಿರ್ತೀರ, ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಅಮೌಂಟು ಮನೆಯ ಒಡತಿಗೆ ಅಥವಾ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬಿದ್ದಿಲ್ಲ. ಇದು ಯಾವಾಗ ಬೀಳುತ್ತೆ ಮತ್ತು ಯಾರಿಂದ ಬೀಳುತ್ತೆ ಅನ್ನೋದೇ ಮೊದಲ ಮುಖ್ಯವಾದ ಅಂಶ. ರಾಜ್ಯ ಸರ್ಕಾರ ಚುನಾವಣೆಯ ಸಮಯದಲ್ಲಿ ಐದು ಪಂಚತಂತ್ರಗಳನ್ನು, ಅಂದ್ರೆ ಪಂಚತಂತ್ರಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಗೃಹ ಅಂತ ಪಂಚತಂತ್ರಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಒಂದಾಗಿತ್ತು. ಈ ಗೃಹಲಕ್ಷ್ಮಿ ಯೋಜನೆ ಪ್ರತಿ ಮನೆಯ ಒಡತಿಗೆ, ಪ್ರತಿಯೊಂದು ಕುಟುಂಬದ ಮನೆಯ ಒಡತಿಗೆ ಎರಡು ಸಾವಿರ ಮುಚ್ಚಳಿಕೆ ಪತ್ರಿಕೆಯನ್ನು ಹೊರಡಿಸಿತ್ತು. ಈ ಮುಚ್ಚಳಿಕೆ ಪತ್ರಿಕೆಯ ಪ್ರಕಾರ ಇಲ್ಲಿಯವರೆಗೂ ಪ್ರತಿಯೊಂದು ಖಾತೆಗೆ ಅಮೌಂಟ್ ಹಾಕ್ತಾ ಬಂದಿದ್ರು. ಆದರೆ ಈ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಅಮೌಂಟು ಅವರವರ ಖಾತೆಗೆ ಬಂದಿಲ್ಲ. ರಾಜ್ಯ ಸರ್ಕಾರ ಇಲ್ಲಿಯವರೆಗೂ ತಾಂತ್ರಿಕ ಸಮಸ್ಯೆಗಳಿದೆ ಅಂತಲೇ ಹೇಳ್ತಾ ಬಂದಿದೆ. ಆದರೆ ಆದರೆ ಕೆಲವು ದಿನಗಳ ಹಿಂದೆ ರಾಜ್ಯ ಸರ್ಕಾರ ಒಂದು ವರದಿಯನ್ನು ಹೊರಡಿಸಿದೆ. ಏನಪ್ಪ ಅಂತ ಅಂದರೆ, ಇಲ್ಲಿಯವರೆಗೂ ಏನು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡೆರಡು ಸಾವಿರ ಅಮೌಂಟ್ ಬರ್ತಾ ಇತ್ತಲ್ಲ, ಈ ಅಮೌಂಟು ನಿಮ್ಮ ಖಾತೆಗೆ ರಾಜ್ಯ ಕಾರ್ಯದರ್ಶಿಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಿಮ್ಮ ಖಾತೆಗೆ ನೇರವಾಗಿ ಬರ್ತಾ ಇತ್ತು. ಇಲ್ಲಿಂದ ರಾಜ್ಯ ಕಾರ್ಯದರ್ಶಿಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಿರ್ದೇಶಕರಿಂದ ನೇರವಾಗಿ ನಿಮ್ಮ ಖಾತೆಗೆ ಬರ್ತಾ ಇತ್ತು. ಇದು ಕೆಲಸದ ಹೊರೆ ಜಾಸ್ತಿ ಆಗ್ತಾ ಇದೆ ಅನ್ನೋ ಕಾರಣವನ್ನು ಇಟ್ಟುಕೊಂಡು, ಕೆಲಸದ ಹೊರೆ ಜಾಸ್ತಿ ಆಗ್ತಾ ಇದೆ ಅನ್ನೋ ಕಾರಣವನ್ನು ಇಟ್ಟುಕೊಂಡು ರಾಜ್ಯ ಸರ್ಕಾರ ಈಗ ಇದನ್ನು ತಾಲೂಕು ಪಂಚಾಯತಿಗಳಿಗೆ, ಈ ಜವಾಬ್ದಾರಿಯನ್ನು ತಾಲೂಕು ಪಂಚಾಯತಿಗಳಿಗೆ ನೀಡೋದಕ್ಕೆ ಸಿದ್ಧವಾಗಿದೆ. ಅಂದರೆ ಈಗ ರಾಜ್ಯ ಕಾರ್ಯ ನಿರ್ ಕಾರ್ಯದರ್ಶಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಿಮ್ಮ ಖಾತೆಗೆ ನೇರವಾಗಿ ಏನು ಅಮೌಂಟ್ ಬರ್ತಾ ಇತ್ತಲ್ಲ, ಈ ಅಮೌಂಟನ್ನು ಈ ಕಾರ್ಯದರ್ಶಿ ಮಕ್ಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಪಂಚಾಯತಿಗಳಿಗೆ, ಅಂದರೆ ಆ ಪಂಚಾಯತಿಗಳಿಗೆ ಹಣವನ್ನು ಮಂಜೂರು ಮಾಡುತ್ತೆ. ಆ ಪಂಚಾಯತಿ ಕಡೆಯಿಂದ ತಾಲೂಕು ಪಂಚಾಯತಿಗಳಿಗೆ ಅಮೌಂಟನ್ನು ಮಂಜೂರು ಮಾಡುತ್ತೆ. ತಾಲೂಕು ಪಂಚಾಯತಿಗಳು ಫಲಾನುಭವಿಗಳಿಗೆ ನೇರವಾಗಿ ನೀಡ್ತಾರೆ ಅನ್ನೋವನ್ನ ವರದಿಯನ್ನು ನೀಡಿದೆ. ಇದರಲ್ಲಿ ನನಗೆ ತಿಳಿದಿರೋ ವಿಷಯ ಏನಪ್ಪ ಅಂತ ಅಂದರೆ, ಈಗಿರೋದೇ ಕರೆಕ್ಟ್ ಇತ್ತ ಇತ್ತ ಈಗ ಏನು ವರದಿ ಹೊರಡಿಸಿದೆಯಲ್ಲ, ಇದು ಜಾರಿಗೆ ಬಂದರೆ ಕರೆಕ್ಟ್ ಇರುತ್ತಾ? ಈಗ ನೋಡಿ, ಇದು ನೇರವಾಗಿ ರಾಜ್ಯ ಕಾರ್ಯದರ್ಶಿಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿರ್ದೇಶಕರಿಂದ ನೇರವಾಗಿ ಖಾತೆಗೆ ಬರ್ತಾ ಇತ್ತು. ಇದರಲ್ಲಿ ಯಾವುದೇ ಭ್ರಷ್ಟಾಚಾರ ನಡೀತಾ ಇರಲಿಲ್ಲ. ಯಾಕಂದರೆ ತಾಲೂಕು ಪಂಚಾಯತ್ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಎಷ್ಟೊಂದು ಭ್ರಷ್ಟಾಚಾರ ಇದೆ ಅಂತ ಅನ್ನೋದು ನಿಮಗೆ ಗೊತ್ತಿದೆ. ಕೆಲವೊಂದು ಪಿ ಡಿ ಒ ಅಲ್ಲಿ ಸೈನ್ ಮಾಡಿಸ್ಬೇಕಂದ್ರೂ ಭ್ರಷ್ಟಾಚಾರ, ತಹಶೀಲ್ದಾರಲ್ಲಿ ಸೈನ್ ಮಾಡಿಸ್ಬೇಕಂದ್ರೂ ಭ್ರಷ್ಟಾಚಾರ, ಲಂಚ, ಇವೆಲ್ಲವೂ ನಡೀತಾ ಇರೋದ್ರಿಂದ ಈಗೇನು ರಾಜ್ಯ ಸರ್ಕಾರ ಏನು ವರದಿಯನ್ನು ನೀಡಿದೆಯಲ್ಲ, ಇದೇನಾದ್ರು ಜಾರಿಗೆ ಬಂದರೆ ಈ ಫಲಾನುಭವಿಗಳಿಗೆ ಆದಷ್ಟು ನಷ್ಟ ಆಗೋ ಸಂಭವ ಇದೆ. ನಷ್ಟ ಅಂದರೆ ಅದರಿಂದ ಮತ್ತೆ ತಾಲೂಕು ಪಂಚಾಯತಿಗಳಲ್ಲಿ ಕೆಲವೊಬ್ಬರು ಲಂಚ ಕೇಳುವಂಥದ್ದು ನಡೀಬೋದು ಅಥವಾ ನಡೀದೇನೆ ಇರ್ಬೋದು. ಬಟ್ ಆದರೆ ಯಾಕಂದರೆ ಲಂಚ ಕೊಡದೆ ಯಾವುದು ಕೆಲಸವೂ ಆಗ್ತಾ ಇಲ್ಲ, ಇದಂತೂ ಸತ್ಯ.
ಹಾಗಾಗಿ ಈಗಿರೋದೇ ಕರೆಕ್ಟಾಗಿದೆ. ಬಟ್ ಇನ್ನೂ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಏನು ರಾಜ್ಯ ಸರ್ಕಾರ ನೀಡಿಲ್ಲ. ಬಟ್ ಇನ್ನು ಅಷ್ಟೇ ಒಂದು ವಿಷಯವನ್ನು ತಿಳಿಸಿದೆ. ಆ ರೀತಿ ಏನಾದರೂ ಬಂದರೆ ಫಲಾನುಭವಿಗಳಿಗೆ ನೇರವಾಗಿ ಮುಟ್ಟೋದ್ರಲ್ಲಿ ತೊಂದರೆ ಆಗ್ಬೋದು. ಬಟ್ ಈಗೇನು ರಾಜ್ಯ ಕಾರ್ಯದರ್ಶಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಿರ್ದೇಶಕರಿಂದ ನೇರವಾಗಿ ಫಲಾನುಭವಿಗಳಿಗೆ ಅಮೌಂಟ್ ಬರ್ತಾ ಇದೆಯಲ್ಲ, ಇದು ಸರಿಯಾದ ವೇ ಆಗಿದೆ. ಇದೇ ರೀತಿ ಬರಲಿ ಅನ್ನೋದೇ ನನ್ನ ಆಶಯ. ಮತ್ತು ಇನ್ನೊಂದು ವಿಚಾರ, ನಿಮ್ಗೆ ಏನು ಅನಿಸುತ್ತೆ? ಗೃಹಲಕ್ಷ್ಮಿ ಅಮೌಂಟು ಈಗ ಪಂಚಾಯತಿಯಿಂದ ಗ್ರಾಮ ತಾಲೂಕು ಪಂಚಾಯತಿಗೆ ರಾಜ್ಯ ಸರ್ಕಾರ ನೀಡಿ ಆ ತಾಲೂಕು ಪಂಚಾಯತಿಯಿಂದ ಫಲಾನುಭವಿಗಳಿಗೆ ಬರಬೇಕಾ, ಏನು ಈಗ ನೇರವಾಗಿ ರಾಜ್ಯ ಕಾರ್ಯದರ್ಶಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಫಲಾನುಭವಿಗಳಿಗೆ ಖಾತೆಗೆ ನೇರವಾಗಿ ಬರ್ತಾ ಇದೆಯಲ್ಲ, ಹೀಗೆ ಬರಬೇಕಿತ್ತ ಅನ್ನೋದನ್ನು ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಪೂರ್ತಿಯಾಗಿ ನೋಡಿದಿರ ಅನ್ಕೋತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಕೇಳ್ತಾ, ಕೊನೆಯದಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುವಂಥದ್ದು ಇಷ್ಟೇ, ನನಗೆ ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ನಿಮ್ಮ ಪ್ರೋತ್ಸಾಹವನ್ನು ಈ ವಿಡಿಯೋ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಮತ್ತು ಈ ವಿಷಯ ಯಾರ್ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡುವುದರ ಮೂಲಕ ಮತ್ತು ಕಮೆಂಟ್ ಮಾಡುವ ಮೂಲಕ, ಇಲ್ಲ ಚ ಹೊಸದಾಗಿ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದಾರೋ ಇವರೆಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಪ್ರೋತ್ಸಾಹ ನೀಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಧನ್ಯವಾದಗಳು ಸ್ನೇಹಿತರೆ.